Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು ಮತ್ತು ಸಹೃದಯ ಸ್ವಾಗತ. ನಮ್ಮ ವೀಕ್ಷಕರಿಗೆ ಒಳ್ಳೊಳ್ಳೆ ವಿಡಿಯೋಗಳನ್ನ ವಿಡಿಯೋ ಮಾಡಿ ತಮಗೆ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶ ನಮಗೆ ತುಂಬ ಇರ್ತದೆ. ನಮ್ಮ ಆಸೆ ಕೂಡ ತಮಗೆ ತುಂಬ ಇದ್ದೇ ಇರ್ತದೆ. ಇಂದಿನ ಸಂಚಿಕೆಯಲ್ಲಿ ಮಾರಯ್ಯ ಮತ್ತು ಬಸವ ಎನ್ನಕ್ಕಂತಕ್ಕಂಥ ಒಂದು ವಿಡಿಯೋನ ಮಾಡಿ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಬಸವ ಅನ್ನೋದು ತಮಗೆ ಗೊತ್ತಿದೆ. ಈ ಮನೆ ಮನೆಗಳ ಮೇಲೆ ಒಬ್ಬ ವ್ಯಕ್ತಿ ಒಂದು ಬಸವಣ್ಣನ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದು ಮನೆ ಮುಂದೆ ಮುಂದೆ ಬಂದು ಭಿಕ್ಷೆ ಬೇಡ್ತಾ ಇರ್ತಾನೆ ಅಂತ ಒಂದು ವಿಡಿಯೋವನ್ನು ತಮಗೆ ಮಾಡ್ಕೊಂಬಂದಿದ್ದೀನಿ. ಅವ್ರು ಯಾರು, ಎಲ್ಲಿಂದ ಬಂದಿರ್ತಕ್ಕಂಥವ್ರು, ಅವ್ರ ವೃತ್ತಿ ಏನು, ಯಾಕೆ ಈ ರೀತಿ ಬಸವಣ್ಣನ ಅವರು ಮನೆ ಮುಂದೆ ತಂದು ಭಿಕ್ಷೆ ಬೇಡ್ತಾರೆ ಅನ್ನೋದ್ರ ಬಗ್ಗೆ ಅವರ ಸಂಪೂರ್ಣವಾಗಿರ್ತಕ್ಕಂಥ ಸಂಭಾಷಣೆ ನಡೆಸಿ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಈಗ ತಮಗೆ ಪ್ರಸ್ತುತಪಡ್ತಾ ಇದ್ದೀನಿ. ದಯಮಾಡಿ ತಾವು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ತಾವೀಗ ನೋಡ್ತಾ ಇದ್ದೀರಾ, ಒಂದು ಬಸವನಿಗೆ ರುದ್ರಾಕ್ಷಿ ಹಾರ, ಕವಡೆ ಹಾರ ಎಲ್ಲವನ್ನು ಕೂಡ ಹಾಕಿರ್ತಕ್ಕಂಥದ್ದು ಮತ್ತು ಬೆನ್ನ ಮೇಲೆ ದಿಬ್ಬದ ಮೇಲೆ ಕೂಡ ಕವಡೆ ಹಾರವನ್ನು ಹಾಕಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ತುಂಬಾ ಆಕರ್ಷಕವಾಗಿ ಜನರ ಆ ಮನಸ್ಸನ್ನು ಸೆಳೆಯುವ ಹಾಗೆ ಅವರು ಈ ಬಸವನಿಗೆ ಅಲಂಕಾರ ಮಾಡ್ಕೊಂಡ್ ಬರ್ತಾರೆ. ಮತ್ತು ಬಸವನಿಗೆ ಆ ಗೆ- ಗೆಜ್ಜೆ ಸರ ಕೂಡ ಹಾಕಿದ್ದಾರೆ, ಹಾಕಿರತಕ್ಕಂಥ ನಾವು ನೋಡ್ತಿದ್ದಾರೆ ಈಗ. ಮತ್ತು ಮೈ ಮೇಲೆ ಒಂದು ಗೌನನ್ನು ಕೂಡ ಹಾಕಿರ್ತಾರೆ, ಕತ್ತಿ ಮೇಲೆ ಒಂದು ಟವಲನ್ನು ಕೂಡ ಹಾಕಿರ್ತಾರೆ. ಮತ್ತು ಹಿಂಭಾಗದಲ್ಲಿ ಗೆಜ್ಜೆ ಸರ ಮತ್ತು ಕವಡೆ ಸರ ಕೂಡ ಹಾಕಿರತಕ್ಕಂಥ ತಾವು ನೋಡ್ತಾ ಇದ್ದಾರೆ. ಈಗ ಜನರು ನೋಡಿದ ತಕ್ಷಣ ವಿಶೇಷವಾಗಿ ಕಾಣ್ತಾ ಇರತಕ್ಕಂಥ ಈ ಒಂದು ಬಸವನ ನೋಡಿ ಎಲ್ಲರೂ ಕೂಡ ಚಕಿತರಾಗ್ತಾರೆ. ಅವರು ಜನರ ಒಂದು ಗಮನ ಸೆಳೆಯೋದಕ್ಕೋಸ್ಕರವಾಗಿ ಈ ರೀತಿಯ ಒಂದು ಬಸವಣ್ಣನ ಅಲಂಕಾರ ಮಾಡ್ಕೊಂಬಂದು ಅದಕ್ಕೆ ಕೆಲವು ಮಾತುಗಳು ಕೂಡ ಕಲಿಸಿರ್ತಾರೆ. ಮತ್ತು ಜನಗಳ ಜೊತೆ ಅವ್ರು ಮಾತಾಡ್ಬೇಕಾರೆ ಅವ್ರ ಮಾತಿನ ಪ್ರಕಾರ ಆ ಮಾತಿನ ಏನ್ ಕೇಳ್ತಾರೆ ಅಂತಕ್ಕಂಥ ಅವ್ರು ತಲೆ ಆಡಿಸೋದಕ್ಕೋಸ್ಕರವಾಗಿ ಮತ್ತು ಕಾಲನ್ನ ಎತ್ತಿ ಆಶ್ರಯ ಮಾಡೋಕ್ಕೋಸ್ಕರವಾಗಿ ಅವರು ಸನ್ನೆ ಸನ್ನೆಯನ್ನು ಮಾಡಿರ್ತಾರೆ. ಎಲ್ಲ ವಿದ್ಯೆಗಳನ್ನ ಮಾತುಗಾರಿಕೆಯನ್ನ ಆ ಬಸವನಿಗೆ ಕಲಿಸಿರ್ತಾರೆ. ಬನ್ನಿ ಈಗ ಆ ಮಾರೆಯನ್ನ ಸಂದರ್ಶನ ಮಾಡೋಣ, ಬನ್ನಿ ನೋಡೋಣ. ಈಗ ನಮ್ಮ ಹೆಸರು?
ಮಾರಯ್ಯ, ಮಾರಯ್ಯ ಅಂತ.
ಯಾವ ಊರು ನಿಮ್ದು?
ನಮ್ದು ಆಂಧ್ರ.
ಆಂಧ್ರದಲ್ಲ. ಇದೇನು ಬಸವಣ್ಣ ತಂದಿದ್ದೀರಾ?
ಏನೋ ವೃತ್ತಿ.
ವೃತ್ತಿ ಏನು ವೃತ್ತಿ ನಿಮ್ದು?
ಕೋಲೆ ಬಸವನವ್ರು ಅಂತ.
ಕೋಲೆ ಬಸವಣ್ಣ ಎಲ್ಲಿ ತಗೊಂಡೋಗ್ತೀರಿ ಇದನ್ನ?
ಮನೆ ಮನೆಗೆ ತಗೊಂಡ್ ಹೋಗ್ತೀವಿ.
ಹಾ ಹಾ ಮನೆ ಮನೆ ತಗೊಂಡೋಗ್ತೀರಿ.
ಹ್ಮ್
ಆ ಬಸವಣ್ಣ ಮೇಲೆ ಭಯ.
ಏನೋ ಅಲಂಕಾರ ಮಾಡ್ಕೊಂಡ್ ಬರ್ತೀವಿ, ನಾಗಸ್ವರ ಊದ್ಕೊಂಡ್ ಬರ್ತೀವಿ.
ಹಾ.
ಅವ್ರ ವೃತ್ತಿ ಊದ್ಕೊಂಡೋಗಿ ಆಶೀರ್ವಾದ ಮಾಡಿಸೋದು ಮನೆ ಮುಂದೆ ಅಂತ ಬುದ್ಧಿ ಜ್ಞಾನ ಒಂಚೂರು ಕಲ್ಸಿರ್ತೀವಿ.
ಹಾ ಹಾ ಹಾ.
ಅವನ್ನ ನೋಡಿ ಏನೋ ಭಕ್ತಿಯಿಂದ ಬಸವಣ್ಣ ದೇವರು ಅಂತ ಅವ್ರ ಕೈಯಲ್ಲಾದ ಧರ್ಮ ದಾನ ಕೊಡ್ತಾರೆ ಬಸವಣ್ಣ.
ಹ್ಮ್ ಹ್ಮ್ ನೀವು ಆಂಧ್ರದಿಂದ ಬಂದಿದ್ರಾ?
ತಿರುಪ್ತಿನವ್ರು.
ತಿರುಪತಿ ತಿರುಪತಿಯಿಂದಾನೇ ಬಸವಣ್ಣ ತಂದಿದ್ದೀರಾ?
ಹ್ಮ್
ಇದು ನೀವು ಸಾಕೊಂಡಿರೋದು ಮನೇಲಿ ಇದನ್ನ?
ಹೌದು, ಇದು ಮನೆದಲ್ಲಿ ಸಾಕೊಂಡಿರೋದು.
ಹಾ, ಇದು ಚಿಕ್ಕ ವಯಸ್ಸಿಂದ ಸಾಕೊಂಡಿದ್ರ ಹೆಂಗೆ?
ಚಿಕ್ಕ ವಯಸ್ಸಿಂದ ಸಾಕೊಂಡಿರ್ತೀವಿ. ಮಾಮೂಲಿ ಎಲ್ಲನ ನಮ್ಗೆ ಅಲ್ಲಿ ಕಡೆ ಕರುಗಳನ್ನ ಕೊಡ್ತಾರೆ, ಅವು ಅವುಗಳನ್ನ ಸಾಕೊಂತೀವಿ, ಎತ್ತುಗಳನ್ನ ಕೊಡ್ತಾರೆ.
ಹಾ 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 ಈ ತರ ಎಷ್ಟು ಜನ ಬಂದಿದ್ದೀರಾ ಕರ್ನಾಟಕಕ್ಕೆ ಆಂಧ್ರದಿಂದ?
ಕರ್ನಾಟಕಕ್ಕಂತ ಗೊತ್ತಿಲ್ಲ, ಇಲ್ಲಿ ಒಂದ್ ಐದಾರು ಜನ ಇದೀವಿ.
ಐದಾರು ಜನ ಇದ್ದೀವಿ. ನೀವೇನು ಓದಿದ್ದೀರಾ ನೀವು?
ನಾವೊಂದ್ ಐದನೇ ಕ್ಲಾಸ್ ಹೋದ್ವಿ.
ಐದನೇ ಕ್ಲಾಸ್ ಓದಿದ್ದೀರಾ. ಯಾಕೆ ಮುಂದಕ್ಕೆ ಓದಕ್ಕಾಗಿಲ್ವ ನಿಮ್ಗೆ?
ಮನೆದಲ್ಲಿ ಒಂಚೂರು ಸಮಸ್ಯೆ, ಅದಕ್ಕೋಸ್ಕರ.
ಹಾ ಹಾ ಆಯ್ತು. ಈ ಬಸವಣ್ಣಗೆ ಮಾತಾಡಿದ್ರೆ ಕಲ್ಸಿದ್ದೀರಾ?
ಹಾ, ಅರ್ಥ ಆಯ್ತದೆ.
ಏನೇನ್ ಮಾತಾಡೋದು ಕಲ್ಸಿದ್ದೀರಾ
ಏನಪ್ಪಾ ಅರ್ಥ ಆಯ್ತದಂತ ಎಲ್ಲ ಅರ್ಥ ಮಾಡ್ಕೊಂತದೆ, ಒಂಚೂರು ಬುದ್ಧಿ ಐತೆ.
ನೋಡಿ ಮಾತಾಡ್ಸಿ.
ಏನಪ್ಪಾ ಬಸವನ ಎಲ್ಲ ಅರ್ಥ ಆಯ್ತದ, ಒಳ್ಳೇದಾಗ್ಲಿ, ಅವ್ರ ಮನೆ ಮಕ್ಕಳಿಗೆ ಆಶೀರ್ವಾದ ಮಾಡ್ತೀನಿ, ಒಳ್ಳೇದಾಗ್ಲಿ ಅಂತ ಬಲಗಾಲ ಎತ್ತು ಎಲ್ಲ ಅರ್ಥ ಆಗಂಗಿದ್ರು ಸ್ವಾಮಿಯರ ಹೆಸರ ಮೇಲೆ ನೋಡಿ ಬಲಗಾಲ ಎತ್ತಿದ್ದಾನೆ, ಇನ್ನೊಂದ್ಸಲ ಎತ್ತಬೇಕು ಹಂಗೆ. ನಮಸ್ಕಾರ ಮಾಡಿ ಸ್ವಾಮಿಯವ್ರಿಗೆಲ್ಲ, ಇವತ್ತು ಗುರುಗಳಿಗೆಲ್ಲ. ಹೋಗಿ ಮುಂದಕ್ಕಂತ ಹೋಗು ಸ್ವಾಮಿಯರ ಹತ್ರ ಹತ್ರ ಬರ್ತಾನೆ, ಹಂಗೆ ಅರ್ಥ ಮಾಡ್ಕೊಂತಾನೆ ಎಲ್ಲ ಮಾತು, ನಮ್ಮ ಮಾತು.
ಹ್ಮ್ ನೀವೇ ಮಾತಾಡಿದ್ರೆ ಕಲ್ಸಿರ್ತೀರ ಅದಕ್ಕೆ?
ಹೌದು, ನಮ್ಮ ವೃತ್ತಿ ಅಲ್ವಾ, ಎಲ್ಲ ಕಲ್ಸಿ.
ಹಾ ಹಾ ಈಗ ಏನು ಗಂಡು ಮಕ್ ಚಿಕ್ಕ ಚಿಕ್ಕ ಮಕ್ಕಳುಗಳನ್ನ ನೆಲ ಮೇಲೆ ಮಾಡಿಸಿ ಅಲ್ಲಿ ಬಸವಣ್ಣ ದಾಟಿಸ್ತಾರೆ.
ಹ್ಮ್ ಹಾ, ಅದು ಅಲ್ಲಿ ಕಡೆ ಮಾಡಿಸ್ತೀವಿ.
ಹಾ ಹಾ
ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ, ಸಿಟಿ ಕಡೆ ಯಾರು ನೋಡಲ್ಲ ಅಂತ ಈ ಕಡೆ ಮಾಡ್ಸೋದಿಲ್ಲ.
ಹಾ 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 ಹಾ
ಅಲ್ಲಿ ಕಡೆ ಹೋದಾಗ ಅಲ್ಲೂ ಅದು ಮಾಡಿಸ್ತೀವಿ.
ಹಾ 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 ಮದುವೆ ಕೂಡ ಮಾಡ್ತೀರಾ?
ಸೀತಾರಾಮನ ಮದ್ವೆ ಮಾಡೋದು ಎಲ್ಲ ಮಾಡಿಸ್ತೀವಿ, ಎಲ್ಲ ಆಟ ಎಲ್ಲ ಮಾಡಿಸ್ತೀವಿ. ಹ್ಮ್, ಎಲ್ಲ ಮಾಡಿಸ್ತೀವಿ.
ಯಾರು ಯಾರಿಗೆ ಮದುವೆ ಮಾಡ್ತೀರಿ?
ಆ ಸೀತಾರಾಮ ಇಬ್ರನ್ನ ಕರ್ಕೊಂಡೋಗಿ ಅಲ್ಲಿ ಕಡೆ ಕೂತ್ಕೊಂಡು.
ಮದುವೆ ಯಾರಿಗೆ ಮಾಡ್ತೀರಾ? ಸೀತಾರಾಮ ಅಂದ್ರೆ ಹುಡುಗ ಹುಡುಗಿ, ಹುಡುಗ ಹುಡುಗಿ, ಹುಡುಗ ಹುಡುಗಿಗೆ.
ಹ್ಮ್ ಹಾ, ಈ ರಾಮುಡು ನಮ್ಮ ಸೀತಮ್ಮನ್ ಕರ್ಕೊಂಡ್ ಬಂದ್ಬಿಟ್ಟು ಸೀತಾರಾಮ ಮದ್ವೆ ಮಾಡಿಸ್ತೀವಿ, ಆಟ ಆಡಿಸ್ತೀವಿ ಚೆನ್ನಾಗಿ.
ಹಾ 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 ಆಮೇಲೆ ಇನ್ನೇನೇನು ಕೆಲಸ ಮಾಡ್ತೀರಿ?
ಮಾಮೂಲಿ ಕೆಲ್ಸಗಳಿಗೆ ಹೋಗ್ತೀವಿ, ಯಾವ್ದನ ಇದು ಇದೇ ಆಗಲ್ಲ ಅಂತ ಬೇರೆ ಕೆಲ್ಸನೂ ಮಾಡ್ತೀವಿ.
ಹ್ಮ್ ಆಮೇಲೆ ಈಗ ಕೆಲವರು ಆ ಕುಡ್ ಕುಡ್ತಾ ಕಲ್ತ್ಕೊಂಡ್ಬಿಟ್ಟಿರ್ತಾರೆ, ಏನೋ ತಪ್ಪು ಕೆಲಸ ಮಾಡಿರ್ತಾರೆ.
ಹ್ಮ್ ಇಲ್ಲ, ಆ ತರ ಮಾಡೋರು ಇರಲ್ಲ ನಮ್ಮ ಕಡೆ ಜಾಸ್ತಿ.
ಹಾ
ನಾವು ಆ ತರ ಮಾಡೋದಿಲ್ಲ. ನಮ್ಮ ನೋಡಿದ್ರೆ ಅಂತಾರ ಅನಿಸ್ತದ, ಇಲ್ಲ ಆ ತರ ಮಾಡಲ್ಲ.
ಹಾ ಹಾ ಹಂಗಲ್ಲ,
ಇವಾಗ ಬಸವಪ್ಪನ ಇಟ್ಕೊಂಡು ಆ ತರ ಮಾಡೋದಿಲ್ಲ.
ನಾನ್ ಹೇಳ್ತಾ ಇದ್ದೇನಪ್ಪ ಅಂದ್ರೆ, ಈ ಕುಡ್ತಾ ಕಲ್ತ್ಕೊಂಡು ಹೆಂಡತಿ ಮಕ್ಕಳು ಸಾಕ ಸಾಕ್ತಾ ಇರಕ್ಕಿಲ್ಲ ಅಂತವ್ರು ಈ ಬಸವಣ್ಣ ಮುಂದೆ ಕರ್ಕೊಂಬರ್ತಾರೆ.
ಹ್ಮ್ ಹಾ ಹಾ
ಬಸವಣ್ಣ ಅಣ್ಣಪ್ಪ ಕುಡ್ಕೊಂಡು ಹೆಂಡತಿ ಮಕ್ಕಳು ಸಾಕಲ್ಲ ಅಂತ.
ಅವರೆಲ್ಲ ನಮ್ಮ ಜನ ಅಲ್ಲ, ನಮ್ಮ ಜನ ಆ ತರ ಮಾಡಕ್ ಹೋಗಲ್ಲ, ಅವರೆಲ್ಲ ನಮ್ಮ ಜನ ಅಲ್ಲ.
ಹಾ ಹಾ ಅಲ್ಲ, ಬಸವಣ್ಣ ಮುಂದೆ ಕೂತ್ಕೊಂಡು ನ್ಯಾಯ ಪಂಚಾಯತಿ ಮಾಡ್ತಾರೆ.
ಹ್ಮ್
ಅಂದ್ರೆ ಕುಡ್ತಾ ಕತ್ಕೊಂಡು ಹೆಂಡತಿ ಮಕ್ಕಳು ಸಾಕ್ತಾ ಅಂದಾಗ ಬಸವಣ್ಣ ಬಂದು ಹಂಗೆ ಟಿವಿ ಅದು ಮಾಡೋದು ಎಲ್ಲ ಮಾಡಿ.
ಅದು ನಮ್ಮವರಲ್ಲ, ಅವ್ರು ಜಿಂಜಪ್ಪನವ್ರು ಅಂತ ಬೇರೆ ಜಾತಿಯವರು, ನಮ್ಮ ಜಾತಿಯವರಲ್ಲ ಅವರು.
ಹಾ ಹಾ
ನಮಗ್ ಗೊತ್ತಿಲ್ಲ ಅವ್ರು ಯಾರೋ ತಿವಿಸೋದು ಆ ತರ ಮಾಡ್ತಲ್ಲ ನಾವು.
ಹಾ
ನಾವೇನೋ ಬಸವಣ್ಣ ಆಟ ಆಡ್ಸೋದು ಅಷ್ಟೇ, ತಿವಿಸೋದೆಲ್ಲ ಮಾಡ್ಸಲ್ಲ ನಾವು.
ಹಾ ಹಾ ಹಾ
ಕುಡಿತದೋ ಅದೆಲ್ಲ ಅವ್ರಿಗೆ, ಅವ್ರು ಕುಡಿತಾರೋ ಅವೆಲ್ಲ ನಮ್ಗ್ ಗೊತ್ತಿಲ್ಲ.
ಹಾ
ನಾವು ತಿವಿಸೋದು ಆ ತರ ಮಾಡ್ಸಲ್ಲ.
ಹಾ ಹಾ
ಏನಪ್ಪಾ ಅರ್ಥ ಆಯ್ತದ ಅಂತ ಆಟ ಆಡ್ಸೋದು ಮಾಮೂಲಿ, ಬಸವಣ್ಣ ಏನೋ ದಕ್ಷಿಣ ಅವ್ರ ಹತ್ರ ಇಸ್ಕೊಳ್ಳೋದು, ಮನೆಗಳಿಗೆ ಕಲ್ಸೋದು, ಮನೆ ಒಳಗಡೆ ತಿರ್ಗಿಸ್ಕೊಳ್ಳೋದು, ಮನೆ ಒಳಗ್ ಕರ್ಕೊಂಡೋಗಿ ಕೇಳೋದು, ಆ ತರ ಮಾಡಲ್ಲ ನಾವು.
ಹಾ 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 ಹಾ
ಏನೋ ಬಸವಣ್ಣ ಹಿಡ್ಕೊಂಡು ಅವ್ರ ಕೈಯಲ್ಲ ಅದೇನೋ ಕೇಳ್ತೀವಿ, ಹೊರಗಡೆ ನಿಂತ್ಕೊಂಡು ಆ ತರ ಮಾಡಲ್ಲ.
ಹ್ಮ್ ಮನೆ ಮನೆ ಹತ್ರ ಕರ್ಕೊಂಡು ಹೋಗ್ತೀರ.
ಇದೇ ನಮ್ ಕೆಲ್ಸ. ಹ್ಮ್ ಏ ಹಾ ಅವ್ರ ಪ್ರೀತಿ, ಅವ್ರ ಪ್ರೀತಿ.
ಅವರು ಬಸವಣ್ಣ ಮೇಲೆ ಭಯ ಭಕ್ತಿ ಇರೋಂಥವ್ರು ಅವ್ರಿಗೆ ದಕ್ಷಿಣೆ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ, ದಿನಸಿ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಅದೇ ಹಿಂಗೋ ಜೀವನ ಆಗ.
ಹೌದು.
ಎಲ್ಲಿ ಇನ್ನು ವಾಸ?
ಇವಾಗಿರೋದು ಇಲ್ಲಿ ವಿಜಯನಗರ ವಾಟರ್ ಟ್ಯಾಂಕಿ.
ಹಾ ಹಾ ವಿಜಯನಗರದ ವಾಸ ಮಾಡ್ತಾರೆ. ಸ್ವಂತ ಮನೆ ಇದೆ ಅಲ್ಲಿ?
ಹ್ಮ್ ಇಲ್ಲ, ಗುಡ್ಸ್ಲು ಹಾಕೊಂಡಿದ್ವಿ
ಗುಡಿಸ್ಲಾಕೊಂಡಿದ್ದೀರಾ? ಹಾ,
ನೋಡಿ ಸರ್ ಅವ್ರ ಕೈಯಿಂದ.
ನಿಮಗೆ ಮದುವೆ ಆಗಿದೆ ನಿಮಗೆ?
ಇಲ್ಲ ಸ್ವಾಮಿ,
ನಿಮ್ಮ ತಂದೆ ಕೆಲಸ ಎಲ್ಲ ಅವ್ರೇನ್ ಮಾಡ್ತಿದ್ರು? ತಂದೆಲ್ಲ ಏನ್ ಕೆಲಸ ಮಾಡ್ತಿದ್ರು ಅವರೆಲ್ಲ?
ಅವ್ರು ಕೆಲಸ ಮಾಡ್ತಾರೆ ಸ್ವಾಮಿ. ಚಾಕು ಶಾರ್ಪ್ ಮಾಡೋದು, ಜಿಪ್ ಹಾಕೋದು, ಆ ತರ ಕೆಲ್ಸಕ್ಕೆ ಹೋಯ್ತಾರೆ.
ಹಾ ಹಾ ಯಾಕೆ ನೀವು ಯಾವ ಕೆಲಸ ಕಲ್ತ್ಕೊಳ್ಳಿಲ್ಲ ಅದನ್ನ?
ನಾವು ಮಾಡ್ತೀವಿ ಅದನ್ನ.
ನೀವು ಮಾಡ್ತೀರಿ.
ವೃತ್ತಿ ಅಂತ ಮಾಮೂಲಿ ದಿನ ಮಾಡಲ್ಲ ಇದು, ಏನೋ ವಾರಕ್ಕೊಂದ್ಸಲ ಎರಡ್ ಸಲ ಹಬ್ಬ ಟೈಮು ಆ ತರ.
ಹ್ಮ್ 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 ಹಾ ಹಾ ಏ, ಬಸವಣ್ಣಗೆ ಏನ್ ಆಹಾರ ಕೊಡ್ತೀರಿ ತಾವು?
ಬೂಸ, ಹಸಿ ಹುಲ್ಲು ಕೊಡ್ತೀವಿ, ಮುದ್ದೆ ಮುದ್ದೆ ಸಾಯಂಕಾಲ ಟೈಮ್.
ಹಾ ಹಾ ಬೆಳಗ್ಗೆ ಹೊತ್ತು ಕೊಡ್ತೀರಾ? ಎಲ್ಲ ಕೊಡ್ತೀರಿ.
ಊರಲ್ಲಿ ಅಲ್ಲಿ ಇಲ್ಲಿ ಬಾಳೆಹಣ್ಣು, ರಾಗಿ ಹಿಟ್ಟು ಎಲ್ಲ ತಿನ್ನಿಸ್ತಾರೆ.
ಹಾ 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 ಸರಿ ಸರಿ, ಹೇಳಿ ಮಾತೆಲ್ಲ ಕೇಳ್ತೆ ಬಸವಣ್ಣ.
ಹಾ ಯಪ್ಪ ಎಲ್ಲ ಅರ್ಥ ಆಯ್ತದ ಸರ್ ಅವ್ರು ಹೇಳೋದೆಲ್ಲ ಅರ್ಥ ಆಯ್ತದ ನಿಮ್ಗೆ? ಬೂಸ ಕೊಡೋರೇನ ಇವತ್ತೊಂದ್ ಅರ್ಧ ಮೂಟೆಗೆ ಯಾವ ಕೈಲಿ ಕೊಡ್ತಾರೆ ಎತ್ತು? ಬಲಗೈಲಿ ಕೊಡ್ತಾರಂತ ತೋರಿಸ್ತಾರ ನೋಡಿ ಸರ್ ಅವ್ರ ಕೈಯಿಂದ ಕೊಟ್ರೆ ಹೋಯ್ತೀವಿ ಸ್ವಾಮಿ ಇನ್ನೊಬ್ರು.
ಹಾ ಆಯ್ತು. ನಿಮ್ಗೆ ಈ ವೃತ್ತಿ ನಿಮ್ಗೆ ಇಷ್ಟ ಇದೆಯಾ?
ನಮ್ ವೃತ್ತಿ ಇಷ್ಟ ಇಲ್ಲದೆ ಇರ್ತದ, ನಮ್ ವೃತ್ತಿ ನಮ್ಗೆ ಇಷ್ಟನೇ.
ನಿಮ್ಗೆ ಕುಲ್ಕಲ್ಸು ಇದೆಯಾ ನಿಮ್ಗೆ?
ಕುಲಸ ಕುಲಕಸಬಲ್ವಾ ಇಷ್ಟನೇ. ನಮ್ಮ ಜಾತಿ ಇದು, ನಾವು ನಾಚಿಕೆ ಪಡಲ್ಲ ಇದ್ರಲ್ಲಿ.
ಬಸವಣ್ಣ ಕರ್ಕೊಂಡು ಹೋಗೋದು, ಮನೆ ಮುಂದೆ ಕರ್ಕೊಂಡು ಹೋಗೋದು.
ನಮ್ಮ ಜಾತಿ ಇದು, ನಮ್ಮ ಜಾತಿನ ನಾವು ಯಾವತ್ತೂ ನಾಚಿಕೆ ಪಡಲ್ಲ.
ಇವಾಗ ನಾಚಿಕೆ ಪಡೋದು ಯಾವ್ದು? ಕಳ್ತನ ಮಾಡೋದು, ಕೊಲೆ ಮಾಡೋದು ನಾಚಿಕೆ ಪಡ್ಕೋಬೇಕು.
ಅದು ಹ್ಮ್
ಅದು ಈಗ ಇನ್ನು ನ್ಯಾಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು.
ಏನೋ ನಮ್ಮ ನಮ್ಮ ಇಲ್ಲ ಬಸವ ಹಿಡ್ಕೊಂಡು ಹೋಯ್ತೀವಿ, ದೇವ್ರಂತ ಅವ್ರು ನಂಬ್ತಾರೆ, ನಾವು ನಂಬ್ತೀವಿ.
ಹಾ
ಅವ್ರ ಪ್ರೀತಿ ಇದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಹಾ ಹಾ
ನಾಚಿಕೆ ಪಡೋದಿಲ್ಲ, ಇಷ್ಟನೇ.
ಆಯ್ತು. ಈಗ ನಿಮ್ಗೆ ಎಷ್ಟು ವಯಸ್ಸಿಗೆ ನಿಮ್ಗೆ?
ಹ್ಮ್ ನಮ್ಗ ಹದಿನೆಂಟು ಸ್ವಾಮಿ.
ವಯಸ್ಸು ಎಷ್ಟು ನಿಮ್ಗೀಗ? ಹದಿನೆಂಟು. ಈಗ ಮುಂದೆ ನಿಮ್ ಜೀವನ ಹೆಂಗೆ?
ಮಾಡ್ತೀವಿ, ಕೆಲ್ಸಕ್ಕೆ ಹೋಯ್ತೀವಿ.
ಏನ್ ಕೆಲಸ ಮಾಡ್ತೀರಿ?
ಬೆಸ್ಪೇಟರ್ಗೆ ನೈಟಿಗೆ ಜಿಪ್ ಹಾಕೋದು, ಚಾಕು ಚಾರ್ ಮಾಡೋದು ಅಂತ ಕೆಲ್ಸಗಳು ಮಾಡ್ತೀವಿ.
ಹಾ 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 ಆಮೇಲೆ
ಆಮೇಲೆ ಇದೇನೋ ವೃತ್ತಿ ಇದು ಮಾಡ್ಕೊಂತೀವಿ, ಅದು ಮಾಡ್ಕೊಂತೀವಿ.
ಡೈಲಿ ಹೋಗ್ತೀರಾ ಮನೆ ಮನೆ ಮುಂದೆ ನೀವು?
ಡೈಲಿ ಹೋಗಲ್ಲ, ಡೈಲಿ ಬಸ್ ಹಿಡ್ಕೊಂಡು ಹೋಗಲ್ಲ, ಅವೆಲ್ಲ ಕೆಲ್ಸಗಳಿಗೆ ಹೋಯ್ತೀವಿ.
ಹಾ
ಇದು ವಾರಕ್ಕೊಂದ್ಸಲ ಎರಡ್ ಸಲ ಮಾಡ್ತಾ ಇರ್ತೀವಿ ಅಷ್ಟೇ.
ಹಾ ವಾರಕ್ಕೆ ಎಷ್ಟು ದಿನ ಹೋಗ್ತೀರಾ?
ವಾರಕ್ಕೊಂದ್ ಎರಡ್ ಟೈಮ್ ಹೋಗ್ತೀವಿ.
ಹೋಗ್ತೀರಾ? ನಾಗಸ್ವರ ಓದ್ತೀರಾ?
ಹಾ ವಾರಕ್ಕೊಂದೊಂದ್ಸಲ ಎರಡ್ ಟೈಮ್ ಹೋಗ್ತೀವಿ. ಹಬ್ಬದ ಟೈಮ್ ಜಾಸ್ತಿ ಹೋಗೋದು ಈ ತರ.
ಹಾ ನಾದಸ್ವರ ಓದ್ತೀರಾ?
ಹಾ ಹೋಗ್ತೀವಿ ಸ್ವಾಮಿ. ಇನ್ನ ಕಲ್ತಿಲ್ಲ ಚೆನ್ನಾಗಿ, ಇನ್ನ ಕಲ್ತಿಲ್ಲ. ನಾದಸ್ವರ ಇನ್ನ ಚೆನ್ನಾಗಿ ಕಲ್ತಿಲ್ಲ, ಕಲಿಬೇಕು.
ಈಗ ನೋಡ್ತಾ ಇದ್ದೀರಾ, ಈಗ ಮಾರಯ್ಯ ಮತ್ತು ಆದಿಶ್ ಲೋಕೇಶ್ ಅವರು ಮತ್ತು ಬಸವ ಮೂರು ಜನರ ಒಂದು ಸೆಲ್ಫಿ ತೆಗೆದುಕೊಂಡಿದ್ದೀನಿ. ಈಗ ಇವ್ರದ್ದಾಗಿರ್ತಕ್ಕಂಥ ಒಂದು ಬದುಕು ಇದು ಹವ್ಯಾಸ ಬದುಕು, ಹವ್ಯಾಸ ಅನ್ನೋದು ವೃತ್ತಿನೂ ಕೂಡ ಇದಾಗಿದೆ. ಇದು ಬೇರೆ ವೃತ್ತಿಯನ್ನು ಕೈಕೊಂಡಿರ್ತಾರ ಜೊತೆಗೆ ವಾರಕ್ಕೆ ಒಂದಿನ ಎರಡು ದಿನ ಬಂದು ಬಸವಣ್ಣ ಸಂಚಾರ ಮಾಡ್ತಾರೆ.
ಮನೆ ಮನೆಗಳಿಗೆ ಹೋಗಿ ಮನೆ ಮುಂದೆ ಹೋಗಿ ಬಸವಣ್ಣನ ತೆಗೆದುಕೊಂಡು ಹೋಗ್ತಾರೆ. ಆ ಬಸವಣ್ಣ ಮುಂದೆ ಬಂದು ಅವರು ನಾಗಸ್ವರನ್ನು ಊದಿ ಮನೆಯ ಒಂದು ಮಂದಿಯನ್ನ, ಮನೆ ಯಜಮಾನಿಯನ್ನ, ಮನೆ ಯಜಮಾನಿ ಯಜಮಾನರನ್ನ ಆಕರ್ಷಣೆ ಮಾಡ್ತಾರೆ. ಆಕರ್ಷಣೆ ಮಾಡಿ ಅವರು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಬಸವಣ್ಣನ ತೋರಿಸಿ ಬಸವಣ್ಣನ ಆಶೀರ್ವಾದವನ್ನ ಆ ಕೊಡ್ತಾರೆ. ಮತ್ತು ಏನಪ್ಪ ಕೋರಿಕೆ ಇದೆ ಕೇಳ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಂಡಾಗ ಬಸವಣ್ಣಗೆ ಅವ್ರ ಕೋರಿಕೆ ಈಡೇರುತ್ತಾ ಇಲ್ವಾ ಅಂತ ಹೇಳಿ ಮುಟ್ಟಿಡ್ದ ಬಸವಣ್ಣ ಹೇಳಿದಾಗ ಬಸವಣ್ಣ ತಲೆ ಕೂಗುತ್ತೆ. ಮತ್ತು ಅವ್ರ ಏನು ಕೋರಿಕೆ
ಲೋಕೇಶ್ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಸಕ್ಸಸ್ ಆಗ್ಲಿ ಅಂತ ಆಶೀರ್ವಾದ ಮಾಡಪ್ಪ ಬಸವಣ್ಣ, ಒಳ್ಳೇದಾಗ್ಲಿ ಅಂತ ಬಲಗಾಲ ಎತ್ತು, ಹಂಗೆ ಶುಭವಾಗ್ಲಿ ಅಂತ ಹೋಗು, ಚೆನ್ನಾಗಿ ಸಕ್ಸಸ್ ಆಗ್ಬೇಕು ಅವ್ರು. ಹ್ಮ್ ಸರಿಯಾ? ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಸಕ್ಸಸ್ ಆಗ್ಲಿ ಅಂತ ಆಶೀರ್ವಾದ ಮಾಡ್ತೀಯಪ್ಪ ಬಸವಣ್ಣ, ಒಳ್ಳೇದಾಗ್ಲಿ ಅಂತ ಬಲಗಾಲ ಎತ್ತು, ಒಳ್ಳೆ ಆಶೀರ್ವಾದ ಮಾಡಿ ಶುಭವಾಗ್ಬೇಕು. ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೆಲ್ಲ ಒಳ್ಳೇದಾಗ್ಲಿ, ಒಳ್ಳೆ ಆಶೀರ್ವಾದ ಮಾಡು ಬಸವಣ್ಣ, ಒಳ್ಳೆ ಆಶೀರ್ವಾದ ಕೊಡು.
ಈ ನಮ್ಮ ಸಂದರ್ಶನವನ್ನು ಮುಗಿಸಿ ಅವರು ಮತ್ತೆ ವೃತ್ತಿಯನ್ನು ಕೈಗೊಂಡಿದ್ದಾರೆ. ಅವರು ಎಲ್ಲ ಮನೆ ಮನೆಗಳಿಗೆ ಹೋಗಿ ಮನೆಗಳ ಮುಂದೆ ಬಸವಣ್ಣ ನಿಲ್ಲಿಸು ನಾಗಸ್ವರವನ್ನು ಊದ್ತಾರೆ. ಮನೆ ಯಜಮಾನಿ ಬರ್ತಾರೆ. ಬಂದ್ಬಿಟ್ಟು ಅವ್ರಿಗೆ ಏನು ಕೋರಿಕೆ ಗಿಡತೆ ಅದನ್ನ ಹೇಳು ಅಂತ ಹೇಳಿದಾಗ ಬಸವಣ್ಣ ಕೇಳಿದಾಗ ಬಸವಣ್ಣ ತಲೆದೂಗಿ ಆ ಕೋರಿಕೆಗೆ ಅಸ್ತು ಅಂತ ಹೇಳುತ್ತೆ ಮತ್ತು ಬಲಗಾಲತ್ತಿ ಆಶೀರ್ವಾದ ಕೂಡ ಮಾಡುತ್ತೆ. ಇದು ಇವರ ಜೀವನ ವೃತ್ತಿ ಇದು. ಇದನ್ನ ಪ್ರತಿನಿತ್ಯ ಎಲ್ಲ ಮನೆ ಮನೆಗಳಿಗೆ ಹೋಗಿ ಅವರು ತಮ್ಮ ವೃತ್ತಿಯನ್ನು ಮುಂದುವರ್ಕೊಂಡು ಹೋಗ್ತಾರೆ. ಇದೊಂದು ವಿಸ್ಮಯಕಾರ ಆಗಿರತಕ್ಕಂಥ ವೃತ್ತಿ ಇದು. ನಮ್ಗೆ ಎಲ್ಲರೂ ಕೂಡ ತುಂಬಾ ಆಸಕ್ತಿಯನ್ನು ಹುಟ್ಟತಕ್ಕಂಥದ್ದು ಮತ್ತು ಮಕ್ಕಳಿಗೆ ಕೂಡ ತುಂಬಾ ಆಸಕ್ತಿ ಹುಟ್ಟತಕ್ಕಂಥ ವಿಚಾರ ಇದು. ಆ, ಇದೊಂದು ಪ್ರಾಕಾರ ಇದು. ಇದೊಂದು ಸಂಪ್ರದಾಯವನ್ನು ಅವರು ಆಚರಣೆ ಮಾಡ್ಕೊಂಡ್ ಬಂದಿದ್ದಾರೆ. ಆ ಸಂಪ್ರದಾಯಕ್ಕೆ ಯಶಸ್ಸಾಗಲಿ, ಅವರ ಜನಾಂಗ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಬಸವ ಅವ್ರಿಗೂ ಕೂಡ ಆಶೀರ್ವಾದ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದಿತ್ಯ ಲೋಕೇಶ್.